ಹಾಯ್, ಹಲೋ, ನಮಸ್ಕಾರ. Welcome back to Paru Chavhan YouTube channel. ಇವತ್ತು ನಾನೊಂದು ಸಿಂಪಲ್ ಆಗಿರೋ ರೆಸಿಪಿ ಮಾಡ್ತಾ ಇದ್ದೀನಿ ಆ್ಯಂಡ್ ಹೆಲ್ದಿ ಕೂಡ. ಯಾರೆಲ್ಲ ಸೊಪ್ಪು ತಿನ್ನಲ್ಲ, ಅಂದರೆ ಪಲ್ಯಗಳನ್ನು ಯಾರೂ ತಿನ್ನಲ್ಲ, ಅವರೆಲ್ಲರೂ ಪಲ್ಯನ ತಿನ್ಬೋದು. ಆ ಥರ ಒಂದು ಹೆಲ್ದಿ ರೆಸಿಪಿ ಮಾಡ್ತಾ ಇದ್ದೀನಿ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಸೊಪ್ಪೆಲ್ಲ ಬಳಸ್ಕೊಂಡು ಯಾವ ರೀತಿ ಒಂದು ಹೆಲ್ದಿ ರೆಸಿಪಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಸೊಪ್ಪು ಸಾಂಬಾರಿಗೆ ಈ ಕಡೆ ಅಂದರೆ ಬೆಂಗಳೂರು ಸೈಡೆಲ್ಲ ಮಸಪ್ಪು ಸಾರು ಅಂತಾರೆ. ನಾವು ಇದನ್ನು ಎಲ್ಲ ಮಿಕ್ಸ್ ಪಲ್ಯ ಸಾಂಬಾರು. ಈ ಸಾಂಬಾರು ಮಾಡೋಕ್ಕೆ ಏನೇನು ಬೇಕು ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು ಐದು ಥರ ಸೊಪ್ಪು ತೊಗೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಮತ್ತು ಈ ಸೊಪ್ಪಿಗೆ ಏನಂತಾರಂತ ನನಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಆಮೇಲೆ ಇದು ನಮ್ಮ ಸೈಡ್ ಕಿರ್ಸಲಿ ಅಂತೀವಿ, ಈ ಸೈಡು ಅರವೆ ಸೊಪ್ಪು ಅಂತಾರೆ. ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಫೈ ಈ ಥರ ಸೊಪ್ಪು ತೊಗೊಂಡಿದ್ದೀನಿ ನಾನು, ಮಿಕ್ಸ್ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಬೆಳ್ಳುಳ್ಳಿ ಒಂದು ಫುಲ್ ಗಡ್ಡೆ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಗಡ್ಡೆ. ಆಮೇಲೆ ಒಂದು ಟೊಮೆಟೊ, ಒಂದು ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಎರಡು ಈರುಳ್ಳಿ, ಒಂದು ದೊಡ್ಡದು ಒಂದು ಚಿಕ್ಕದು, ಅರಿಶಿನ ಸ್ವಲ್ಪ, ಜೀರಿಗೆ ಸ್ವಲ್ಪ, ಮತ್ತು ಉಪ್ಪು ಸ್ವಲ್ಪ. ಆಮೇಲೆ ಒಂದೂವರೆ ಬಟ್ಲು ತೊಗರಿಬೇಳೆ ತೊಗೊಂಡಿದ್ದೀನಿ. ಇಷ್ಟೇ ನೋಡಿ, ಇಷ್ಟೇ ಐಟಮ್ ತೊಗೊಂಡು ನಾವು ಚೆನ್ನಾಗಿರೋ ಸೊಪ್ಪು ಸಾಂಬಾರು ಮಾಡ್ಬೋದು. ನಾನು ತೊಗರಿಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಸೊಪ್ಪು ಎಲ್ಲ ಸೊಪ್ಪು ಮಿಕ್ಸ್ ಮಾಡ್ತಾಯಿದ್ದೀನಿ. ಸಬ್ಬಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಎಲ್ಲ ಥರದ ಸೊಪ್ಪನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಬೇಯೋಕ್ಕಿಡಬೇಕು. ಈರುಳ್ಳಿನ ಈ ಥರ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಟೊಮೆಟೊ ಕೂಡ ಅಷ್ಟೇ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಚಿಕ್ಕ ಚಿಕ್ಕ ಪೀಸ್ ಬೇಕಾದರೆ. ಈಗ ಇದಕ್ಕೆ ಕ್ಯೂಬಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ ಕಟ್ ಮಾಡ್ಕೊಂಡಿರೋ ಈ ಟೊಮೆಟೊ ಒಂದು ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀನಿ, ಏನಕ್ಕಂದರೆ ಮಿಕ್ಸಿಗೆ ಹಾಕಬೇಕು ಇದನ್ನು, ಅದಕ್ಕೆ. ಆಮೇಲೆ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ನಲ್ವ, ಅದು ನೀಟಾಗಿ ಸುಲಿದಿದ್ದೀನಿ. ಬೆಳ್ಳುಳ್ಳಿ ಸುಲಿದು ಹಾಕ್ಬೋದು, ಹಾಗೇನೂ ಹಾಕ್ಬೋದು. ನನ್ನ ಬಾಯಿಗೆ ಸಿಗುತ್ತೆ ಎಳೆ ಎಳೆ, ಅದಕ್ಕೆ ಸುಲಿದು ಹಾಕಿದ್ದೀನಿ. ಆಮೇಲೆ ಜೀರಿಗೆ, ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಸಾಲ್ಟ್. ನಾವು ಎಷ್ಟು ತೊಗೊಂಡಿದ್ವಲ್ಲ, ನಾನು ಕಲ್ಲುಪ್ಪು ಯೂಸ್ ಮಾಡ್ಕೊಂಡಿದ್ದೀನಿ, ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು. ನಾನು ಮೆಣಸಿನ್ಕಾಯಿ ಇವಾಗ ಹಾಕಲ್ಲ, ಏನಕ್ಕಂದರೆ ನಾನು ಪಾಪುಗೆ ತೊಗೋಬೇಕು ಇದರಲ್ಲಿ ಸ್ವಲ್ಪ ಸಾಂಬಾರು, ಅದಕ್ಕೆ ಪ ಲಾಸ್ಟಲ್ಲಿ ನಾನು. ನೋಡಿ, ಇದೆಲ್ಲ ಇವಾಗ ನೀಟಾಗಿ ಬಂದಿದೆ, ಫುಲ್ ನೀಟಾಗಿ. ನಾನು ಪಾತ್ರೆನೆಲ್ಲ ಬೇಯಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಕುಕ್ಕರಲ್ಲಿ ಒಂದು ನಾಲ್ಕೈದು ವಿಜಿಲ್ ಹೊಡೆಸ್ಬೋದು. ನಾನು ಪಾತ್ರೆ ಮನೇಲಿ ಮಾಡಿದ್ದೆ, ಅದೇ ನೀಟಾಗಿ ಬಂದಿದೆ. ಇವಾಗ ಇಷ್ಟು ಬಂದರೆ ಸಾಕು, ಮಿಕ್ಸಿಗೆ ಹಾಕ್ತೀವಲ್ವ, ಸೊ ಇಷ್ಟು ಬಂದರೆ ಸಾಕು. ನೋಡಿ, ಇವಾಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು, ಏನಕ್ಕೆಂದರೆ ಪಾಪಗೋಸ್ಕರ ಸ್ವಲ್ಪ ಇದರಲ್ಲಿ ಸಾಂಬಾರು ತಗೊಂಡಿದ್ದೀನಿ. ಇವಾಗ ಇದೊಂದು ಮೆಣಸಿನ್ಕಾಯಿ ಸ್ವಲ್ಪ ಹಾಕಿ ಇನ್ನೊಂಚೂರು ಕುದಿಯೋಕೆ ಬಿಡ್ತೀನಿ. ಸ್ವಲ್ಪ ಹಣ್ಣಾಗೋವರೆಗೂ, ಮೆಣಸಿನ್ಕಾಯಿ ಹಣ್ಣಾಗೆ ಕುದಿಯೋವರೆಗೂ ಬಿಟ್ಟು ಆಮೇಲೆ ಆಫ್ ಮಾಡ್ತೀನಿ.
ಇವಾಗ ಇದನ್ನು ಸ್ವಲ್ಪ ಆರಿಸ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕೋತೀನಿ. ನೋಡಿ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಪಾತ್ರೆಯಲ್ಲೂ ಸೊಪ್ಪು ಬಿಟ್ಟಿದ್ದೀನಿ ಸಾಂಬಾರಲ್ಲಿ, ಅದು ಸ್ವಲ್ಪ ನೋಡಿ ಈ ಥರ ಪೇಸ್ಟ್ ಆಗೋ ಥರ ರುಬ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬೇಕಲ್ವ, ಅದ್ರಗೋಸ್ಕರ ಇಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕೋಬೇಕು. ಅದು ಸ್ವಲ್ಪ ಬೆಂದಮೇಲೆ ನಾವು ರುಬ್ಕೊಂಡಿರೋ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡಿ ಇದನ್ನು ನೀಟಾಗಿ ಕಲಿಸ್ಕೊಂಡು ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ನಾವು ಒಂದು ಪಾತ್ರೆಯಲ್ಲಿ ಬೇಳೆ ಮತ್ತು ಸ್ವಲ್ಪ ಸೊಪ್ಪು ಬೆಂದಿರೋದು ಸೈಡಿಗೆ ಇಟ್ಟಿದ್ವಲ್ಲ, ಅದನ್ನು ಕೂಡ ಇದಕ್ಕೆ ಹಾಕೋಬೇಕು. ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಕಲಸಿ ಒಂದೆರಡು ಮೂರು ನಿಮಿಷ ಕುದಿಸ್ಬೇಕು ಅಷ್ಟೇ. ನೋಡಿ, ಮಿಕ್ಸ್ ಸೊಪ್ಪು ಸಾಂಬಾರು ರೆಡಿ ಆಯಿತು ಇವಾಗ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿ ಕೂಡ, ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. Thank you, ನಮಸ್ಕಾರ.